ಇಷ್ಟು ಅದ್ದೂರಿಯಾಗಿ ನನಗೆ ಗೊತ್ತೇ ಇರಲಿಲ್ಲ. ಇಲ್ಲೇ ನಮ್ಮನೆ ಮುಂದೆನೇ ನಡೀತಿರುವಂಥ ಒಂದು ಅರೇಂಜ್ಮೆಂಟ್ಸ್ ಇವೆಲ್ಲ ನನಗೆ ಐಡಿಯಾನೇ ಇರಲಿಲ್ಲ. Because ಈ ಒಂದು ವೈಟ್ ಕ್ಲಾತ್ ಎಲ್ಲ ನಮಗೆ ಹಾಕಿ, ಕರ್ಟನ್ಸ್ ಥರ ಹಾಕಿ ನನಗೆ ಕಾಣಿಸ್ತಾನೆ ಇರಲಿಲ್ಲ. ಸೊ ಇದು ನನ್ನ ಟೀಮ್ ಮಾಡಿರುವಂಥ ಒಂದು ಅರೇಂಜ್ಮೆಂಟ್ಸ್. ಈ ಇಷ್ಟು ಅದ್ದೂರಿ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಆ್ಯಂಡ್ ಮೊದಲನೇ ಬಾರಿಗೆ ನಮ್ಮ ತಂದೆ ತಾಯಿನ ನಾನು ಎಲ್ಲರ ಮುಂದೆ ನಾನು ವೇದಿಕೆ ಮೇಲೆ ಕರ್ಕೊಂಡು ಬಂದಿರೋದು. ಸೊ ಎಲ್ಲ ಸೇರಿ ಒಂಥರ ತುಂಬ ಮಿಕ್ಸ್ಡ್ ಇಮೋಷನ್ಸ್ ಆಯಿತು, ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅವರಿಬ್ಬರು ನನ್ನ ಪಕ್ಕದಲ್ಲಿ ಫಸ್ಟ್ ಟೈಮ್ ನಿಂತಿರೋದು. ಈ ಒಂದು 33ನೇ ಹುಟ್ಟಿದ ಹಬ್ಬಕ್ಕೆ ನನ್ನ ತಂದೆ ತಾಯಿ ಇಬ್ಬರು ಕೂಡ ಮೊದಲನೇ ಬಾರಿ ನನ್ನ ಜೊತೆಗಿರೋದು. ನಿಮ್ಮೆಲ್ಲರ ಜೊತೆ ಅಪ್ಪ ಅಮ್ಮ ನನ್ನ ಜೊತೆ ಇರೋದು. ಆ್ಯಂಡ್ ನಿಮ್ಮೆಲ್ರಿಗೋಸ್ಕರ ಕಾಯ್ತಿದ್ದೆ ನಾನು. Thank you so much. ನಿಮ್ಮೆಲ್ಲರೂ ಆಶೀರ್ವಾದ, ನಿಮ್ಮೆಲ್ಲರ ವಿಶಸ್ ಇವತ್ತು ನನಗೆ ಸಿಕ್ಕಿದೆ. Thanks a lot, thank you. And ಎಲ್ಲ ಮಾಧ್ಯಮದವ್ರಿಗೆ thank you so much. ತುಂಬ ಹೊತ್ತು ವೆಯ್ಟ್ ಮಾಡಿಸಿ ನೀವಿದ್ದು ಈ ಒಂದು ನನ್ನ ಒಂದು ಹುಟ್ಟಿದಬ್ಬದ ಒಂದು ಸೆಲೆಬ್ರೇಷನಲ್ಲಿ ನೀವೆಲ್ಲರೂ ಭಾಗಿಯಾಗಿರೋದಕ್ಕೆ. ನಿಮಗೂ ಗೊತ್ತಿದೆ, I think first time ಅನ್ಸುತ್ತೆ ಇವತ್ತು ನಾವು ನೀವೆಲ್ಲರೂ ಸೇರಿರೋದು. Thank you. And ನನ್ನ ಮೂರು ಸಿನಿಮಾದಲ್ಲಿ ಎರಡು ಸಿನಿಮಾ ಲುಕ್ ಔಟ್ ಆಗಿದೆ. ನನ್ನ ಫಸ್ಟ್ ಲುಕ್ ಇದು ಅಯೋಗ್ಯ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇದು ಪಾರ್ಟ್ 2 ನಮ್ಮದು ಸೀಕ್ವೆಲ್ ಮಾಡಿರೋದು, ಅದರದ್ದು ಕಂಟಿನ್ಯೂಯೇಷನ್. ಆ್ಯಂಡ್ ಕಲ್ಟ್ ಈ ಒಂದು ಪಾತ್ರ ತುಂಬ ವಿಭಿನ್ನವಾಗಿದೆ. ಆ್ಯಂಡ್ ನನಗಿದು ಸರ್ಪ್ರೈಸ್ ನನಗೆ LED ಮೇಲೆ ನೋಡಿದ್ದು. Wonderful character Anil sir, thank you so much. And ಇನ್ನೊಂದು ಏನು ಖುಷಿ ಆಯಿತು ಅಂದರೆ, ಮಹೇಶ್ ಅವರು ಒಂಥರ ಮಲ್ಟಿ ಟ್ಯಾಲೆಂಟೆಡ್, ಅವರೇ ಎಲ್ಲ ನೀಟಾಗಿ ಹೋಸ್ಟ್ ಮಾಡಿದ್ದಾರೆ. ಬಟ್ ಓವರ್ ಆಲ್ ಹೇಳ್ತೀನಿ, I hope ನಿಮ್ಗೆಲ್ರಿಗೂ ಆ ಒಂದು ಲುಕ್ ಇಷ್ಟ ಆಗಿದೆ ಅಂತ. ಆ್ಯಂಡ್ ಏನು ಹೇಳಿ, ನಂಗೆ ಮಾತೇ ಬರ್ತಿಲ್ಲ. Thank you, thank you, ತುಂಬ thanks, ತುಂಬ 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 thanks ಎಲ್ರಿಗೂ thanks. ಏನು ಹೇಳಿ ನಂಗೆ ಗೊತ್ತಾಗ್ತಿಲ್ಲ. ಅವ್ರ ಆಶೀರ್ವಾದ ಯಾವಾಗಲೂ ಇರತ್ತೆ, ಅವರ ಬ್ಲೆಸ್ಸಿಂಗ್ಸ್, ಅವರ ವಿಶಸ್ ನನ್ನ ಜೊತೆ ನಾನು ಉಸಿರು ಇರೋವರೆಗೂ ಇದ್ದೇ ಇರತ್ತೆ. Thank you. I hope ಎಲ್ರದ್ದು ಊಟ ಆಗಿದೆ ಅಂತ ಅನ್ಕೊಂತೀನಿ. ಬಿರಿಯಾನಿ ತಿನ್ನೋಣ ಆಯ್ತಲ್ಲ, 12 ಗಂಟೆ ನಮಗೆ. So yeah, thank you so much.